ಕನ್ನಡದ ದೀಪ ಲಾ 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 ಲಾ. ಎಲ್ಲ ನಮ್ಮ ನೂತನ ಪದಾಧಿಕಾರಿಗಳಿಗೆ ಪ್ರೀತಿಯ ಅಭಿನಂದನೆಗಳು. ಒಂದು ಉತ್ತಮ ಜವಾಬ್ದಾರಿ. ಸನ್ಮಾನ್ಯ ಶ್ರೀಯುತ ರಾಜೇಶ್ ವೈವಿ ಅವರನ್ನ ರಾಜ್ಯಾಧ್ಯಕ್ಷರು ನೇಮಕ ಮಾಡಿರ್ತಾರೆ. ಶ್ರೀಯುತ ರಾಜೇಶ್ ಅವರು ಆ, ಉಪಸ್ಥಿತಿ ನಮಗೆ ನಿಜವಾಗ್ಲೂ ತುಂಬ ಖುಷಿಯಾಯಿತು. ಅವರಿಗೆ ಆ, ನಮ್ಮ ಇಲಾಖೆಯ ವತಿಯಿಂದ, ಎಲ್ಲ ಇಲಾಖೆಗಳ ಪದಾಧಿಕಾರಿಗಳ ವತಿಯಿಂದ.
ನೀವು ಸದಸ್ಯರಾಗಬೇಕು, ಏನಕ್ಕೆ ನೀವು ಈ ಸಂಘಕ್ಕೆ ಸೇರ್ಕೋಬೇಕು? ಯಾರಿಗಾದ್ರೂ ಏನು ಐಡಿಯಾ ಇದೆಯಾ? ಹಳಬರು ಬಿಟ್ಟು ಹೊಸಬ್ರಿಗೆ ಏನಾದರೂ ಐಡಿಯಾ ಬಂತ? ನಮ್ಮ ಲೋಗೋ ನಾವು ಹೇಳಿದ್ರಲ್ಲಿ ಆ ಲೋಗೋ ಅಲ್ಲಿ ಏನು ಕಾಣಿಸ್ತಾ ಇದೆ? ಏನಾದರೂ ಐಡಿಯಾ ಇದೆ? ಆ ಲೋಗೋ ನೋಡಿದ್ರೆ ನಿಮಗೆ ಯಾರಿಗಾನ ಏನು ಐಡಿಯಾ ಬಂತ? ಆ ಲೋಗೋ ವಿಚಾರ ಏನು ಅಂದರೆ, ವಿಧಾನಸೌಧ ಅಂದರೆ ಸರ್ಕಾರ, ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡ್ತಾರಂಥ ಎಲ್ಲ ನಾವು ಸರ್ಕಾರಿ ನೌಕರರು. ಪೊಸಿಷನ್ ಬೇರೆ ಬೇರೆ ಇರ್ಬೋದು. ಫೈಲ್ ಪುಟಾಪ್ ಮಾಡೋದು ನೀವು, ಲೆಟ್ರ್ ಮಾಡೋದು ನೀವು, ಎಲ್ಲ ರೆಡಿ ಮಾಡೋದು ನೀವು, ಅಧಿಕಾರಿ ಸಿಗ್ನೇಚರ್ ಮಾತ್ರ ಹಾಕ್ತಾನೆ. ಅಂದರೆ ಕೆಲಸ ಮಾಡೋ ಸರ್ಕಾರ ಮಟ್ಟದಲ್ಲೆಲ್ಲ ನಾವು ಸರ್ಕಾರಿ ನೌಕರರೇ. ನಮಗೇನಾದ್ರು ಸರ್ಕಾರಿ ಮಟ್ಟದಲ್ಲಿ ಏನಾದರೂ ತೊಂದರೆ ಆದರೆ ಎಲ್ಲ ಹೋಗ್ತೀವಿ? ನ್ಯಾಯ ಕೇಳೋದಕ್ಕೆ ಒಂದು ನ್ಯಾಯ ಕೋರ್ಟ್ಗೆ ಹೋಗ್ತೀವಿ. ಸೊ ನ್ಯಾಯ ಸರ್ಕಾರಿ ನೌಕರಿಂದ ಸಮಸ್ಯೆ ಆದಾಗ ನ್ಯಾಯ ಕೇಳೋಕ್ಕೆಲ್ಲ ಹೋಗ್ತಂದ್ರೆ ಕೋರ್ಟು. ಅಂದರೆ ನಾವು ಸರ್ಕಾರದ ಮೇಲೆ ಕೋರ್ಟಲ್ಲಿ ಹೋಗಿ ನ್ಯಾಯ ಕೊಡೋಂಥ ಕೆಲಸ ನಮ್ಮ ಸಂಘ ಸರ್ಕಾರಿ ಹೊರಗುತ್ತಿಗೆ ನೌಕರರಿಂದ ಆಗುತ್ತೆ ಅಂತೇಳಿ ಆ ಲೋಗೋ ಮೂಲಕ ತಮಗೆ ಆ ವಿಚಾರ ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ ಮೊದಲನೇದಾಗಿ. ತದನಂತರ ಇವಾಗ ನೀವೆಲ್ಲ ಒಂದು ಹತ್ರ ಕೆಲಸ ಮಾಡ್ತಾ, ಇದೇ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನನಗೇನೋ ಒಂದು ಸಮಸ್ಯೆ ಆಯಿತು, ಯಾರಿಗೆ ಹೇಳ್ಬೇಕು ಹೋಗಿ ನಾನು? ಈಗ ಇರೋ ಅಂತ ಮೇಡಮ್ ಅವ್ರು, ನಂದಿನಿ ಮೇಡಮ್ ಅವ್ರು ಬಂದಿದ್ದಾರೆ. ಅವ್ರಿಗೇನೋ ಕೆಲಸ ಮಾಡೋ ಹತ್ರ ಸಮಸ್ಯೆ ಆದರೆ ಅವ್ರ ಮನೆಯಲ್ಲಿ ಹೇಳಿದ್ರೆ ಕೆಲಸ ನಿಲ್ಲಿಸ್ತಾರೆ. ಇಲ್ಲ ಅಧಿಕಾರಿ ಹೇಳ್ಕೋದ್ರೆ ಅಧಿಕಾರಿಯಿಂದಲೇ ನಾನು ಕಿರುಕುಳ ಆಗ್ತಾ ಇದ್ರೆ ಯಾರ ಬಳಿ ಹೇಳ್ಕೋಬೇಕು? ಇದನ್ನು ಯಾರೋ ಸ್ನೇಹಿತರು ಇಲ್ಲಾಂದರೆ ಸಂಬಂಧಿಕರು ಬಂದು ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇದು ಕಚೇರಿಯಲ್ಲಿ ನಡೆಯುವಂಥದ್ದು ಒಂದು ಸಮಸ್ಯೆಗಳು. ಸೊ ಆ ಸಮಸ್ಯೆ ಮೇಲೆ ನಾವು ಫೈಟ್ ಮಾಡಬೇಕು. ನಾವು ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತೀವಿ, ಇನ್ ಟೈಮ್ ಕೆಲಸಕ್ಕೆ ಹೋಗ್ತಾ ಇರ್ತೀವಿ, ಎಲ್ಲ ರೀತಿಯೂ ಮಾಡ್ತಾ ಇರ್ತೀವಿ. ಆದರೆ ನಮ್ಮ ಮೇಲೆ ದಬ್ಬಾಳಿಕೆ ಆಗ್ತಾ ಇರುವಾಗ, ನಮ್ಮ ಮೇಲೆ ಒಂದು ಕೆಲಸದಿಂದ ತೆಗೆಯುವಂಥ ಕೆಲಸಗಳಾಗ್ತಾ ಇರುವಾಗ ನಮ್ಮ ಕಷ್ಟಕ್ಕೆ ಯಾರಾಗ್ತಾರೆ ಅನ್ನುವ ಸಮಸ್ಯೆ ಬಂದಾಗ ಆವಾಗ ಕ್ವಶನ್ ಬರುತ್ತೆ, ಯಾರಾಗ್ತಾರೆ ಅಂತ. ಆಗ ಯಾರು ಸಂಘಗಳು ಕಟ್ಟಿರೋದು ನಾನು ಈಗಾಗಲೇ ನೋಡ್ತಾ ಇದ್ದೀನಿ. ಎಲ್ಲ ಇಲಾಖೆಗಳಲ್ಲಿ ಇಲಾಖೆಯವ್ರ ಸಂಘಟನೆಗಳು ಕಟ್ಕೊಂಡಿದ್ದೀರಿ. ಯಾರು ಯಾರು ತೊಂದರೆ ಯಾರು ಪ್ರಾಬ್ಲಮ್ ಇದ್ರು ಸಾಲ ಮಾಡಿದ್ದಂತ ನಾನು ಕೇಳಲಿಲ್ಲ. ಯಾಕಂದರೆ ಅವರು ಅವ್ರ ಚೇರ್ ಭದ್ರ ಪಡ್ಕೊಳಕ್ಕೆ ಮಾತ್ರ ಅವ್ರ ಸಂಘಟನೆಗಳು ಕಟ್ಕೊಂಡಿದ್ದಾರೆ. ಆದರೆ ನಮ್ಮ ಸರ್ಕಾರಿ ಹೊರಗುತ್ತಿಗೆ ನೌಕರ ಸಂಘ ಇಪ್ಪತ್ನಾಲ್ಕು ಗಂಟೆ ಹೊರಗುತ್ತಿಗೆ.
ನೌಕರರು ಬೆಂಬಲ ನಿಲ್ತಾರೆ. ಅದು ನಿಮ್ಮ ಸಂಬಂಧಿಕರು ಆಗ್ತಾರೆ ಇಲ್ಲೋ ಗೊತ್ತಿಲ್ಲ, ಆದರೆ ಸಂಘಟನೆಯಿಂದ, ನಮ್ಮ ಸರ್ಕಾರಿ ಹೊರಗುತ್ತಿಗೆ ನೌಕರ ಸಂಘದಿಂದ ನಿಮ್ಮ ಬೆನ್ನೆಲುಬಾಗಿ ಅದು ನಿಮ್ಮ ವೈಯಕ್ತಿಕ ಪ್ರಾಬ್ಲಮಿಂದ ಹಿಡಿದು ಆಫೀಸಲ್ಲಿ ನಡೆಯೋ ಸಮಸ್ಯೆಗಳಿಗೆಲ್ಲ ನಿಮ್ಮ ಜೊತೆಲಿರುತ್ತೆ ಅಂತೇಳಿ ಈ ಮೂಲಕ ತಿಳಿಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಎರಡನೇದಾಗಿ ನಿಮಗೆ ಸಂಬಳದ ವಿಚಾರ, ಕನಿಷ್ಠ ವೇತನ ಕನಿಷ್ಠ ವೇತನ ಕೊಡಲೇಬೇಕು ನಿಮಗೆ. ಇವಾಗ ಏನು ಏಪ್ರಿಲಿಂದ ಚೇಂಜಸ್ ಆಗಿದೆ ಕನಿಷ್ಠ ವೇತನ, ಪ್ರತಿಯೊಬ್ಬ ಏಜೆನ್ಸಿಯವನು ಅವ್ನು ಟೆಂಡರ್ ತಗೊಂಡು ಎರಡು ವರ್ಷ ಆಗಿರಲಿ, ಒಂದು ವರ್ಷ ಆಗಿರಲಿ, ಏಪ್ರಿಲಿಂದ ಆಗಿರೋ ಕನಿಷ್ಠ ವೇತನ ಚೇಂಜ್ ಆಗಿರೋದು ಕಂಪಲ್ಸರಿ ಕೊಡಲೇಬೇಕು. ಯಾರಾದರೂ ಕೊಡದೇ ಇರೋಂಥ ಏಜೆನ್ಸಿಗಳು ಯಾರನ್ನ ಇದ್ದರೆ ನಮ್ಮ ಗಮನಕ್ಕೆ ತನ್ನಿ, ಅವ್ರದ್ದು ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ. ಸರ್ಕಾರನೇ ಆದೇಶ ಮಾಡಿದೆ, ಯಾರು ಕನಿಷ್ಠ ವೇತನ ಕೊಡೋದಿಲ್ವೋ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಅಂತೇಳಿ. ಯಾರಿಗಾದ್ರೂ ಮಿನಿಮಮ್ ವೇಜ್ಗಿಂತ ಕಡಿಮೆ ಕೊಡ್ತಾ ಇದ್ದಾರೋ, ಇಲ್ಲ ನಿಮ್ಮ ಸಂಬಳದಲ್ಲಿ ಯಾರಾದರೂ ದುಡ್ಡು ವಾಪಸ್ ತಗೊಳ್ತಾ ಇದ್ರೆ ಕಾಂಟ್ರಾಕ್ಟ್ಸು, ಅಂತ ಕಾಂಟ್ರಾಕ್ಟ್ಸ್ ಯಾರನ್ನ ಮಾಹಿತಿ ಇದ್ರೆ ನಮ್ಗೆ ಕೊಡಿ. ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡೋ ಜವಾಬ್ದಾರಿ ನಾನು ಸರ್ಕಾರಿ ಹೊರಗುತ್ತಿಗೆ ನೌಕರ ಸಂಘದಿಂದ ನಾವು ತಗೊಳ್ತೀವಿ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ. ಎರಡನೇ ವಿಚಾರ, ಪ್ರತಿಯೊಬ್ಬ ನೌಕರನಿಗೂ ಇಪ್ಪತ್ತೈದು ಪರ್ಸೆಂಟ್ ಪಿ ಎಫ್ ಕಟ್ಟಾಗತ್ತೆ, ನಾಲ್ಕು ಪರ್ಸೆಂಟ್ ಇ ಎಸ್ I ಕಟ್ಟಾಗತ್ತೆ. ಅದು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀರಿ ಅಂದರೆ, ನಿಮ್ಮದು ಬಿಲ್ಲಿಂಗ್ ಇರುತ್ತೆ. ಈಗ ಒಂದು ಇಪ್ಪತ್ತೈದು ಸಾವಿರ ನಾವು ಕಾಂಟ್ರಾಕ್ಟ್ ಬಿಲ್ ಮಾಡಿದ್ರೆ ಅದರಲ್ಲಿ ಒಂದು G S T service charges ಬಿಟ್ಟು ಮತ್ತೆ ನಿಮ್ಮ ಬೇಸಿಕ್ ಸ್ಯಾಲ್ರಿಯಲ್ಲಿ ಹದಿಮೂರು ಪರ್ಸೆಂಟ್ ಕಟ್ ಮಾಡ್ತಾರೆ, ಡಿಡಕ್ಟ್ ಮಾಡ್ತಾರೆ. ಸರ್ಕಾರದಿಂದ ಹನ್ನೆರಡು ಪರ್ಸೆಂಟ್ ಅದಕ್ಕೆ ಆ್ಯಡ್ ಮಾಡ್ತಾರೆ. ಟೋಟಲ್ ಇಪ್ಪತ್ತೈದು ಪರ್ಸೆಂಟು ನಿಮ್ಮ ಪಿ ಎಫ್ ಅಮೌಂಟ್ಗೆ ಅವ್ನು ಡೆಬಿಟ್ ಮಾಡಲೇಬೇಕು. ಅಂದರೆ ಒಂದ್ಸಲಿ ರೆಮಿಟ್ ಮಾಡಿದ್ಮೇಲೆ ಅವನು ಎವ್ರಿ ಮಂತು ನಿಮ್ಮನ್ನು ಕೆಲಸ ಬಿಟ್ಟು ಹೋಗೋವರೆಗೂ ಅದರಲ್ಲಿ ಆ ಇ ಎಸ್ I amount ಆಗಲಿ, ಪಿ ಎಫ್ ಅಮೌಂಟ್ ಆಗಲಿ ಕಟ್ತಾನೆ ಇರಬೇಕು. ಅದನ್ನ ನೀವು ಹೆಂಗೆ ಮಾನಿಟರ್ ಮಾಡಬೇಕು?
ಒಂದೆರಡು ವಾರ ಕೊಟ್ಟರು, ಮತ್ತು ಇವಾಗ ವೀಕ್ ಆಫು ಕೊಡಲ್ಲ ಅಂತಿದ್ದಾರೆ. ಸಂಡೇಸು ವರ್ಕ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಕಷ್ಟ ಆಗ್ತಾ ಇದೆ. ಈ ಮಂತ್ ಲಾಸ್ಟು ಅಂತಿದ್ದಾರೆ ಸರ್. ಮತ್ತೆ.